ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ಬಹಳ ಪವರ್ಫುಲ್ ಆಗಿರುವ ಒಂದು ವಶೀಕರಣ ವಿದ್ಯೆಯನ್ನು ಹೇಳಿಕೊಡುತ್ತೇವೆ. ಈ ಒಂದು ವಿದ್ಯೆಯನ್ನು ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಯಾರನ್ನು ಬೇಕಾದರೂ ಕ್ಷಣಾರ್ಧದಲ್ಲಿ ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ಒಂದು ತಂತ್ರವನ್ನು ನಿಮ್ಮ ಹಸ್ತದ ಮುಖಾಂತರ ಯಾವ ರೀತಿ ಮಾಡಿಕೊಳ್ಳೋದು ಎಂದು ಹೇಳಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮೊದಲು ಸ್ನೇಹಿತರೆ, ನಿಮ್ಮ ಎಡಗೈನ ಒಂದು ಹಸ್ತದ ಮೇಲೆ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ನೋಡಿ, ಈ ಹೆಬ್ಬೆರಳಿನ ಸ್ಟ್ರೈಟಾಗಿ ಬರುವಂತಹ ಈ ಒಂದು ಜಾಗದಲ್ಲಿ ನೀವು ಕಪ್ಪು ಪೆನ್ನಿನ ಮಾರ್ಕರ್ ಅಥವಾ ಕೆಂಪು ಪೆನ್ನಿನ ಮಾರ್ಕರಲ್ಲಿ ಈ ರೀತಿಯಾಗಿ ಒಂದು ಟ್ರಯಾಂಗಲ್ ಶೇಪನ್ನು ಹಾಕಿಕೊಂಡು ಏನು ಬರೆದುಕೊಳ್ಬೇಕು ಅಂದರೆ ಒಂದು ಯೂನಿವರ್ಸ್ ನಂಬರ್ನ ಬರ್ಕೊಳ್ಬೇಕಾಗುತ್ತೆ. ಆ ಒಂದು ನಂಬರ್ ಇಪ್ಪತ್ತ್ನಾಲ್ಕು. ಈ ರೀತಿಯಾಗಿ ಇಪ್ಪತ್ತ್ನಾಲ್ಕು ಎಂದು ಬರೆದುಕೊಂಡ ನಂತರ ಕೆಳಭಾಗದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಬೇಕು. ಅವರ ಹೆಸರು, ಉದಾಹರಣೆಗೆ ನೀವು ಹುಡುಗನನ್ನು ವಶೀಕರಣ ಮಾಡ್ಕೋಬೇಕು ಅಂದರೆ ಹುಡುಗನನ್ನು ಬರ್ಕೊಳ್ಳಿ, ಇಲ್ಲ ಹುಡುಗಿಯನ್ನು ವಶೀಕರಣ ಮಾಡ್ಕೋಬೇಕಂದ್ರೆ ಹುಡುಗಿನ ಬರ್ಕೊಳ್ಳಿ. ನಾನು ಲಾಸ್ಯ ಅಂತ ಬರ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಇದನ್ನು ನೀವು ಮೂರು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಲೇಬೇಕು ಸ್ನೇಹಿತರೆ. ಮೂರು ದಿನಗಳ ಕಾಲ ಈ ಹೆಸರನ್ನ ಇದೇ ರೀತಿ ಬರ್ಕೋಬೇಕು. ಬೆಳಗ್ಗೆಯಿಂದ ಸಂಜೆ ತನಕ ಇದು ನಿಮ್ಮ ಕೈಲೇ ಇರೋ ಥರ ನೋಡ್ಕೋಬೇಕು. ನಂತರ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ನೀವು ಅಕ್ಷತೆ ಅಥವಾ ಅಕ್ಕಿ ಕಾಳನ್ನು ಇದರ ಮೇಲ್ಭಾಗದಲ್ಲಿ ಇಟ್ಟು ಎರಡು ಅಕ್ಕಿ ಕಾಳನ್ನು ಇಟ್ಟು ಹೇಳಬೇಕು. ಓಂ ಶ್ರೀಂ ರೀಂ ರಂ ರಹೀಂ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸಿದರೆ ಸಾಕು. ಮೂರು ದಿನಗಳ ಕಾಲ ಐವತ್ತು ಬಾರಿ ಜಪಿಸಿ. ಈ ಒಂದು ಮಂತ್ರ ಸಖತ್ತಾಗಿ ವರ್ಕ್ ಆಗುತ್ತೆ. ಈ ಒಂದು ವಶೀಕರಣ ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.